ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿರುವ ನಂದಿನಿ ಲೇಔಟ್ ಮಡಿವಾಳ ಸಂಘದ ವತಿಯಿಂದ ಬಿಜೆಪಿ ಮಹಿಳಾ ಮುಖಂಡರಾದ ಶೈಲಜಾ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸುಗ್ಗಿ ಹಬ್ಬ ಮಕರ ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ನಂದಿನಿ ವಾರ್ಡ್ನ ನಿವಾಸಿಗಳಿಗೆ ಕಬ್ಬು ಎಳ್ಳು ಬೆಲ್ಲ ನೀಡುವ ಮೂಲಕ ಸಂಕ್ರಾಂತಿ ಹಬ್ಬವನ್ನ ವಿಶೇಷವಾಗಿ ಆಚರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರದ ಮಾಜಿ ಅಬಕಾರಿ ಸಚಿವರು ಹಾಗೂ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯನವರು ಪಾಲ್ಗೊಂಡು ದೀಪ ಬೆಳಗಿಸುವ ಮೂಲಕ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ಬೀರುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕರಾದ ಗೋಪಾಲಯ್ಯನವರು, ನಮ್ಮ ನಾಡಿನ ಸುಗ್ಗಿ ಹಬ್ಬ ಎಂದೇ ಪ್ರಖ್ಯಾತವಾಗಿರುವ ಮಕರ ಸಂಕ್ರಾಂತಿ ಹಬ್ಬ ಎಲ್ಲರ ಬಾಳಿನಲ್ಲಿ ಸುಖ ಸಂತೋಷ ಶಾಂತಿ ಸಮೃದ್ಧಿಯನ್ನ ಕೊಟ್ಟು ಈ ವರ್ಷ ಎಲ್ಲರಿಗೂ ಹರುಷವನ್ನ ತರಲಿ. ಎಲ್ಲರೂ ಸಿಹಿ ಕಬ್ಬು ಎಳ್ಳು ಬೆಲ್ಲವನ್ನ ತಿಂದು ಜೀವನದಲ್ಲಿರುವ ಎಲ್ಲಾ ಕಹಿ ಘಟನೆಗಳನ್ನ ಮರೆತು ಸಿಹಿ ಸಿಹಿಯಾಗಿ ಮುನ್ನಡೆಯೋಣ ಎಂದು ಕರೆ ನೀಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ನಂದಿನಿ ಲೇಔಟ್ ಮಡಿವಾಳ ಸಂಘದ ಮುಖಂಡರು ಹಾಗೂ ಬಿಜೆಪಿ ಮಹಿಳಾ ಮುಖಂಡರಾದ ಶೈಲಜಾ ಚಂದ್ರಶೇಖರ್ ಅವರು, ನಮ್ಮ ಜನಪ್ರಿಯ ಶಾಸಕರಾದ ಕೆ ಗೋಪಾಲಣ್ಣ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇಂದು ನಮ್ಮ ವಾರ್ಡಿನ ನಿವಾಸಿಗಳಿಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಎಳ್ಳು ಬೆಲ್ಲ ಮತ್ತು ಕಬ್ಬು ನೀಡುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದೇ ಬಾರಿ ಈ ರೀತಿಯ ಅದ್ಧೂರಿ ಕಾರ್ಯಕ್ರಮವನ್ನ ಮಾಡ್ತಿದ್ದು ಎಲ್ಲರೂ ನಮ್ಮನ್ನ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡುವ ನಿಟ್ಟಿನಲ್ಲಿ ಸಹಕಾರ ನೀಡುವಂತೆ ಕೋರಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು. ಬಿಬಿಎಂಪಿ ಮಾಜಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್ ಅವರು ಮಾತನಾಡಿ, ಸಂಕ್ರಾಂತಿ ಹಬ್ಬ ಎಲ್ಲರ ಬಾಳಿನಲ್ಲಿ ಹರುಷವನ್ನ ತರಲಿ. ನಮ್ಮ ನವರಾತ್ರಿ ನಂದಿನಿ ಉತ್ಸವ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಸಂಕ್ರಾಂತಿ ಹಬ್ಬ ಎಲ್ಲರ ಬಾಳಿನಲ್ಲಿ ಹರುಷವನ್ನ ತರಲಿ. ನಮ್ಮ ನವರಾತ್ರಿ ನಂದಿನಿ ಉತ್ಸವ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡುತ್ತಿದ್ದು, ಈ ಬಾರಿ ಹಿಂದೂ ಮಹೋತ್ಸವ ಕಾರ್ಯಕ್ರಮವನ್ನ ವಿಶೇಷವಾಗಿ ಆಚರಿಸುತ್ತಿದ್ದು, ಬಡಾವಣೆಯ ಎಲ್ಲಾ ಜನರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನಂದಿನಿ ಲೇಔಟ್ ಮಡಿವಾಳ ಸಂಘದ ಶೈಲಜಾ ಚಂದ್ರಶೇಖರ್, ಸ್ಥಳೀಯ ಮುಖಂಡರುಗಳಾದ ಪ್ರಸನ್ನ ಮುನಿರಾಜು, ಲೋಕೇಶ್ ಮಾಯೇಗೌಡ, ಆನಂದ್ ಬೋರೇಗೌಡ, ಶ್ರೀನಿವಾಸ್ ಕುಮಾರ್, ಕುಣಿಗಲ್ ನಾಗರಾಜ್, ಪುಷ್ಪ ರಾಜೇಂದ್ರ ಕುಮಾರ್, ಸುಧಾಕರ ರಾಜು ಸೇರಿದಂತೆ ಹಲವು ಗಣ್ಯರು, ಸಂಘದ ಪದಾಧಿಕಾರಿಗಳು, ಬಡಾವಣೆ ನಿವಾಸಿಗಳು ಹಾಜರಿದ್ದು ಎಳ್ಳು ಬೆಲ್ಲ ಕಬ್ಬುವನ್ನ ತೆಗೆದುಕೊಂಡು ಸಂಕ್ರಾಂತಿ ಹಬ್ಬದ ಕಳೆಯನ್ನ ಹೆಚ್ಚಿಸಿದರು.
ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರಾದ ಕೆ ವಿ ರಾಜೇಂದ್ರ ಕುಮಾರ್ ಸರ್ ಅವರಿಗೆ ಆದರದ ಸುಸ್ವಾಗತ. ಮತ್ತು ಎಲ್ಲ ಬಿಜೆಪಿ ಮುಖಂಡರುಗಳಿಗೆ ಸಾದರದ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿದ್ದಕ್ಕೆ ನಾನು ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಕೋರುತ್ತೇನೆ. ಮತ್ತು ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನು ಮುಂದೆ ನನ್ನ ಇಂದಿನ ಮುಂದಿನ ಕಾರ್ಯಕ್ರಮಗಳನ್ನು ಹೀಗೆ ಆಶೀರ್ವದಿಸಿ ನನಗೆ ಬೆಂಬಲ ನೀಡಬೇಕೆಂದು ಎಲ್ಲರಲ್ಲೂ ಪ್ರಾರ್ಥಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕಬ್ಬು ಎಳ್ಳು ಎಲ್ಲಾನು ತೆಗೆದುಕೊಂಡು ಹೋಗಬೇಕೆಂದು ವಿನಂತಿಸುತ್ತೇನೆ.
ನಮ್ಮೆಲ್ಲರ ಮೇಲೆ ಇಟ್ಟಿರೋ ಪ್ರೀತಿ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯ ಸ್ನೇಹಿತರು ಪ್ರಸನ್ನ ಅವರಿದ್ದಾರೆ, ನಾಗೇಗೌಡರಿದ್ದಾರೆ, ನಾಗಣ್ಣ ಅವರಿದ್ದಾರೆ, ಪುಟ್ಟಸ್ವಾಮಿ ಅವರಿದ್ದಾರೆ, ಆನಂದ್ ಅವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ, ಗೌಡ್ರಿದ್ದಾರೆ, ಹಾಗೂ ಎಲ್ಲರೂ ಎಲ್ಲರೂ ಹೆಸರು ಹೇಳಕ್ಕಾಗ್ತಿಲ್ಲ. ಎಲ್ಲ ಗಣ್ಯರಿಗೂ ಸುಧಾಕರ್ ಅವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ಎಲ್ಲ ಗಣ್ಯರು ಕುಮಾರ್ ಅವರಿದ್ದಾರೆ, ನಾರಾಯಣ ಸ್ವಾಮಿ ಅವರಿದ್ದಾರೆ, ಹಾಗೂ ಎಲ್ಲ ಗಣ್ಯರಿಗೂ ನಾನು ವಂದನೆಗಳನ್ನು ನೀಡ್ತಾ ಇವತ್ತು ಇಂಥ ಒಂದು ಒಳ್ಳೆಯ ದಿವಸ ನಾವು ಸೇರೋದು ಬಹಳ ಮುಖ್ಯ. ಯಾಕಂದರೆ ಸಂಕ್ರಾಂತಿ ನಮ್ಮ ಎಲ್ಲರ ಜೀವನದಲ್ಲಿ ಒಂದು ಬೆಳಕು ಚೆಲ್ಲುವ ಒಂದು ದಿವಸವಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಶೈಲಜಾ ಅವರು ಶೈಲಜಾ ಅವರು ನಮ್ಮ ಗಾಡಿಯಲ್ಲೇ ಬೆಳೆದಿರೋದು, ಹಲವಾರು ನಾಯಕರನ್ನು ನಮ್ಮ ಗಾಡಿಯಲ್ಲಿ ಬೆಳೆಸಿದ್ದೇನೆ. ಲೋಕೇಶ್ ಇರ್ಬೋದು, ಇವತ್ತೆಲ್ಲ ನಾಯಕರು ಯಾರು ನಾವೆಲ್ಲ ಅಣ್ಣನವರು, ಗೋಪಾಲ ಅವರು ಹಾಗೂ ನಮ್ಮ ಜೊತೆ ಬೆಳೆದು ಎಲ್ಲ ನಮ್ಮ ಒಂದು ಉದ್ದೇಶ ಇಷ್ಟೇ, ಎಲ್ಲ ಜನರನ್ನು ಪ್ರೀತಿ ವಿಶ್ವಾಸದಿಂದ ತಗೊಂಡೋಗಿ ಒಗ್ಗಟ್ಟಿನಿಂದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸೋದು ಅಂತೇಳಿ ನಾನು ಎಲ್ರಿಗೂ ಹೇಳ್ಕೊಟ್ಟಿದ್ದೀನಿ. ಮೊದಲಿಂದ ಯಾವುದೇ ನಾವು ನಮ್ಮಲ್ಲಿ ಆಡಂಬರ, ಅಹಂಕಾರ, ದುರಹಂಕಾರ ಇರಬಾರ್ದು. ಪ್ರೀತಿ ವಿಶ್ವಾಸದಿಂದ ಏನು ಬೇಕಾದರೂ ಗೆಲ್ತೀನಿ. ಇದನ್ನು ನಾನು ಕಲ್ತ್ಕೊಂಡಿದ್ದು ಮಾನ್ಯ ಗೋಪಾಲ ಅವರಿಂದ. ಈಗ ನಾಳೆ ನಮ್ಮ ಗೋಪಾಲ ಅವರ ನೇತೃತ್ವದಲ್ಲಿ ಹಿಂದೂ ಸಮಾಜ ಉತ್ಸವವನ್ನು ನಾವು ಆಚರಣೆ ಮಾಡ್ತೀವಿ. ನವರಾತ್ರಿ ಸರ್ಕಲಲ್ಲಿ ಸುಮಾರು ಐದೂವರೆ ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಈ ಹಿಂದೂ ಸಮಾಜ ಉತ್ಸವದಲ್ಲಿ ನಮಗೆ ನಮ್ಮ ಸಂಕ್ರಾಂತಿ ಹಬ್ಬದ ಬಗ್ಗೆ ಹೇಳ್ಕೊಡೋಕ್ಕೆ ಆರ್ ಎಸ್ ಎಸ್ ಇಂದ ಒಬ್ಬರು ಪ್ರಮುಖರು ಬರ್ತಾ ಇದ್ದಾರೆ. ಅದೇ ರೀತಿ ಸಂಘದ ಕಾರ್ಯಕ್ರಮಗಳು ಒಂದು ಅರ್ಧ ಒಂದು ಗಂಟೆವರೆಗೆ ನಡೀತದೆ. ಅದಾದ್ಮೇಲೆ ನಾವು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಗೋವು ಕಿಚ್ಚ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದಾರೆ ನಿಮ್ಮೆಲ್ಲರ ಸಹಕಾರದಿಂದ. ಈ ವರ್ಷ ಕೂಡ ನಾವೆಲ್ಲರೂ ಸೇರ್ತೀವಿ. ತಾವೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರೂ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.
ಯಾಕೆಂದ್ರೆ ಒಂದು ತಾಳ್ಮೆಯ ಪರೀಕ್ಷೆ ಅಂತ ಹೇಳ್ಬೋದು. ಗೋಪಾಲಣ್ಣವರು ಬರೋ ತಡವಾಯ್ತು, ಎಷ್ಟು ತಾಳ್ಮೆಯಿಂದ ನೀವೆಲ್ಲ ವೆಯ್ಟ್ ಮಾಡ್ತಿದ್ರಿ. ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಮೊದಲು ಈ ವೇದಿಕೆಯಲ್ಲಿರುವಂತಹ ನಮ್ಮೆಲ್ಲ ನಾಯಕರು, ಮಾಜಿ ಸಚಿವರು ಗೋಪಾಲಣ್ಣನವರೇ, ರಾಜೇಂದ್ರ ಕುಮಾರ್ ಅವರೇ, ಎಲ್ಲ ಮುಖಂಡರೇ, ನಮ್ಮ ಶೈಲಜಾ ಮೇಡಮ್ ಅವರು ಮನೆ ಹೇಳಿದ್ರು, ಏನ್ ಮನೆ ಹತ್ರ ಕೊಡ್ತೀಯಾ ಏನಮ್ಮ ಅಂತ ಹೇಳಿದೆ. ಇಲ್ಲ, ಈ ತರ ಒಂದು ಎರಡ್ ಮೂರ್ ಸಾವಿರ ಜನಕ್ಕೆ ಕಬ್ಬು ವಿತರಣೆ ಎಲ್ಲ ಮಾಡ್ತಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿ ತುಂಬಾ ಖುಷಿ ಆಯ್ತು. ಯಾವುದೇನು ಅಪೇಕ್ಷೆ ಇಲ್ಲದೆ ಈ ಒಂದು ಮಡಿವಾಳ ಸಮಾಜದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಎಲ್ಲ ಕಡೆ ಆಗ್ಬೇಕು. ಯಾಕೆಂದ್ರೆ ಮನೆ ಹೇಳ್ತೀರಿ, ಯಾಕೆಂದ್ರೆ ಎಲ್ಲ ಎಳ್ಳು ಬೆಲ್ಲ ವಿತರಣೆ ಮಾಡುವಂತದ್ದಾಗ್ಬೋದು, ಒಳ್ಳೆ ಮಾತಾಡೋಂಥದ್ದಾಗ್ಬೋದು. ದಿಕ್ಕು ಹೇಳ್ತೀವಿ, ಸೂರ್ಯ ದಿಕ್ಕನ್ನ ಬದಲಾಯಿಸ್ತಿದ್ದಾನೆ ಇವತ್ತು. ಎಲ್ರಿಗೂ ಮಕರಾಂತಿಯ ಶುಭಾಶಯಗಳು ಹೇಳ್ತಾ ವೇದಿಕೆ ಕರೆದು ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ.
ಇನ್ನ ಎರಡು ಮೂರು ಕಾರ್ಯಕ್ರಮ ಅಟೆಂಡ್, ನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡ್ಕೊಂಡು ಇಲ್ಲಿಗೆ ಬಂದೆ. ತಮ್ಮೆಲ್ರಿಗೂ ಹೊಸ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯನ ಕೋರ್ತಾ, ಇವತ್ತು ಶ್ರೀಮತಿ ಶೈಲಜಾ ಮತ್ತು ಅವರ ಕುಟುಂಬ ವರ್ಗದವರು, ಅವರ ಸ್ನೇಹಿತರುಗಳು ಒಂದು ಹಬ್ಬವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಅತ್ಯಂತ ಸಡಗರದಿಂದ ಈ ಬಡಾವಣೆಯ ಎಲ್ಲ ಮನೆಯವ್ರನ್ನ ಕರೆದಿ ನಾವು ಹಬ್ಬ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಕ್ಕಂಥದ್ದು ಆಹ್ವಾನವನ್ನು ಕೊಟ್ಟರು. ನಾನು ಒಂದು ಅವರ್ ಲೇಟಾಗಿ ಬರ್ತದೆ ಅಂತ ಅಂದ್ಬಿಟ್ಟು ನಮ್ಮ ಮುಖಂಡರುಗಳು ಫೋನ್ ಮಾಡೋದು ಲೇಟಾಗಿ ಬಂದಿದ್ದೀನಿ. ವೇದಿಕೆ ಮೇಲೆ ನಮ್ಮ ರಾಜೇಂದ್ರ ಕುಮಾರ್, ಪ್ರಸನ್ನ, ಮಾಯನಗೌಡರು, ಶಿವಣ್ಣವರು, ನಮ್ಮ ಎಲ್ಲ ಮುಖಂಡರುಗಳು, ಈ ಭಾಗದ ಎಲ್ಲ ಮುಖಂಡರುಗಳು ವೇದಿಕೆ ಮೇಲಿದ್ದಾರೆ. ನಮ್ಮ ಸೀನಣ್ಣ, ಆನಂದು, ಕೋರೇಗೌಡರು, ಪುಟ್ಟರಾಜು ಅವರು, ಶಿವಣ್ಣವರು, ನಮ್ಮ ಲೋಕೇಶ್ ಅವರು, ಸುಧಾಕರ್ ಎಲ್ಲರೂ ಇದ್ದಿದ್ದ. ವೇದಿಕೆ ಮುಂಭಾಗನೂ ಹಲವಾರು ಮುಖಂಡರುಗಳು ಇಲ್ಲೇ ಇಲ್ಲೇ ಕುಳಿತಿದ್ದಾರೆ. ಇಲ್ಲಿರ್ತಕ್ಕಂಥವರೆಲ್ಲ ಸ್ಥಳೀಯವಾಗಿ ನಾವು ವಾಸ ಮಾಡ್ತಕ್ಕಂಥ ಜನ ಇರ್ತಕ್ಕಂಥದ್ದು. ಸಂಕ್ರಾಂತಿ ಬರ್ತದೆ. ಬಹುಶಃ ನಿನ್ನೆವರೆಗೂ ಬಹಳ ಚಳಿ ಇತ್ತು, ಈಗ ಹಿಂದೆಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಒಂದು ದಿನಕ್ಕೆ ಒಂದು ದಿನಕ್ಕೆ ಆಗೋದಿಲ್ಲ, ಆ ಪರಿಸ್ಥಿತಿ ಬಂದ್ ಬಂದಿದೆ. ಯಾವತ್ತು ಮಕರ ಸಂಕ್ರಾಂತಿ ಪ್ರಾರಂಭ ಆಗುತ್ತೆ ಅಲ್ಲಿಂದ ನಮಗೆ ಒಳ್ಳೆ ಬಿಸಿಲು ಬಿಸಿಲುತ್ತೆ. ನಮಗೆ ಮನುಷ್ಯನಿಗೆ ಬಿಸಿಲು ಬೇಕೇ ಬೇಕು, ನಮ್ಮ ಬಾಡಿಗೆ ಪೌಷ್ಟಿಕಾಂಶದ ಇದನ್ನ ಆಹಾರ ಸಿಗ್ಬೇಕು ಅಂತಂದ್ರೆ ಬಿಸಿಲು ನಮಗೆ ಬೇಕೇ ಬೇಕು. ಬಿಸಿಲಿಂದ ನಾವು ಬದುಕೋದಕ್ಕೆ ಸಾಧ್ಯ ಸಾಧ್ಯನೇ ಇಲ್ಲ. ಈಗ ಕಿರ್ಲೋಸ್ಕರ್ ಕಾಲೋನಿಯ ಒಂದು ಪಾರ್ಕ್ ಹೋಗಿ ಬಂದೆ, ಅಲ್ಲೆಲ್ಲ ಒಂದು ಇಪ್ಪತ್ತೈದು ಜನ ಅವ್ರಿಗೆ ಅಂತ ಅಂದ್ಬಿಟ್ಟು ಒಂದು ಪಾರ್ಕ್ ಮಾಡಿದ್ದೇನೆ, ಈಗ ಸೀನಿಯರ್ ಸಿಟಿಸನ್ಗೆ ಅಂತ. ಅವ್ರು ಕುಳಿತ್ಕೊಳ್ಳೋದಕ್ಕೆ ಅವ್ರು ಒಂದು ಆಫೀಸು ಮಾಡ್ಕೊಟ್ಟಿದ್ದೀನಿ. ಎಲ್ಲ ಒಂದು ಐವತ್ತು ಜನ ಪ್ರತಿನಿತ್ಯ ಅಲ್ಲಿ ಬಂದು ಹೋಗ್ತಾರೆ ಸೀನಿಯರ್ ಸಿಟಿಸನ್ಸ್. ಇವತ್ತು ಕಿರ್ಲೋಸ್ಕರ್ ಅವರ, ರವಿ ಕಿರ್ಲೋಸ್ಕರ್ ಅವರ ಒಂದು ಜನ್ಮದಿನಾಚರಣೆ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಹಿರಿಯರ ಜೊತೆ ಕುಳಿತುಕೊಂಡು ಒಂದು ಅರ್ಧ ಗಂಟೆ ನೀವು ಹದಿನೈದು ದಿನ ತಿಂಗಳಿಗೆ ಬರಬೇಕು, ನಿಮಗೂ ಅರವತ್ತೈದು ವರ್ಷ ಆಗೈತೆ ಅಂತಕ್ಕಂಥದ್ದನ್ನ ಹೇಳಿ ಆ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತಕ್ಕಂಥದ್ದು ಸ್ವಲ್ಪ ತಡ ಆಯಿತು. ಇವತ್ತು ಇಡೀ ದೇಶದಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಎಲ್ಲರೂ ಸಂಕ್ರಾಂತಿ ಹಬ್ಬವನ್ನ ನಮ್ಮಲ್ಲಿ ಹಸುಗಳಿದ್ರೆ, ದನಗಳಿದ್ರೆ, ಎಮ್ಮೆ ಇರಲಿ, ಕುರಿ ಇರಲಿ, ಮೇಕೆ ಇರಲಿ, ಇವತ್ತೆಲ್ಲ ಬೆಳಗ್ಗೆ ನಮ್ಮ ತೋಟದಿಂದ ಬಂದೆ, ಅವ್ರಾಗ್ಲೇ ಹಸು ಹಸುಗಳನ್ನ ಎಲ್ಲ ಇದು ತೊಳೆದು ಇದು ಮಾಡಿ ಇವತ್ತೆಲ್ಲ ಬಣ್ಣ ಇದು ಮಾಡಿ ಒಂದು ಹಬ್ಬವನ್ನ ಮಾಡ್ತಕ್ಕಂಥದಕ್ಕೆ ಮನೆ ಮುಂದೆ ರಂಗೋಲಿ ಬಿಟ್ಟು ತೊಳೆದು ರಂಗೋಲಿ ಬಿಟ್ಟು ಅವಕ್ಕೆ ಪೂಜೆ ಮಾಡಿ ಬರ್ತಕ್ಕಂಥದ್ದು, ಅವಕ್ಕೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಇದು ನಮ್ಮೆಲ್ಲರೂ ನಮ್ಮ ಹಿರಿಯರು ಕಲಿಸ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಅದು ಯಾರೂ ನಾವು ಬಿಡೋಕ್ಕಾಗೋದಿಲ್ಲ. ನಾವು ಅಲ್ಲಿಂದ ಬಂದು ಇಲ್ಲಿ ನಿಲ್ಲಿಸಿದ್ರು ಹಸುಗಳನ್ನ ಸಂಜೆ ಪೂಜೆ ಮಾಡೇ ಮಾಡ್ತೀವಿ. ಪೂಜೆ ಮಾಡಿ ಅವಕ್ಕೆ ಬಾಳೆಹಣ್ಣು, ಎಳ್ಳು, ಬೆಲ್ಲ, ಪೊಂಗಲ್ಲು ಇವೆಲ್ಲವನ್ನು ಕೊಡ್ತೇವೆ. ಕೊಟ್ಬಿಟ್ಟು ಅವ್ರಿಗೆ ಪಾದವನ್ನ ತೊಳೆದು ಅರಿಶಿನ ಕುಂಕುಮ ಇಟ್ಟು ನಾವೇನು ದೇವರ ಪೂಜೆ ಮಾಡ್ತೇವೆ, ಮಾಡಾದ್ಮೇಲೆ ಆಮೇಲೆ ಕಿಚ್ಚ ಹಾಕ್ತಕ್ಕಂಥದ್ದು. ಇದೆಲ್ಲ ನಮ್ಮ ಹಿಂದಿನಿಂದಲೂ ಪುರಾತನ ಕಾಲದಿಂದ ಬಂದಿರತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮನ ಏರ್ಪಡಿಸಿ ಬಂದಿರತಕ್ಕಂಥ ಎಲ್ರಿಗೂ ಎಳ್ಳು ಬೆಲ್ಲ ಕಬ್ಬು ಕೊಡ್ತಕ್ಕಂಥ ಒಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದರೆ ಈ ಕಾರ್ಯಕ್ರಮ ಇದೇ ರೀತಿ ಪ್ರತಿ ವರ್ಷನೂ ಇನ್ನ ಮುಂದಿನ ದಿನದಲ್ಲಿ ಮುಂದಿನ ವರ್ಷ ಇನ್ನ ಭಿನ್ನವಾಗಿ ಮಾಡಿ ಇನ್ನ ದೊಡ್ಡದಾಗಿ ಮಾಡಿ. ಇಲ್ಲೇನು ಶಾಮಿಯಾನ ಬೇಕಾಗಿಲ್ಲ. ಯಾರು ಪುಣ್ಯಾತ್ಮರು ಅವತ್ತು ಹೊಂಗೆ ಮರ ಹಾಕಿದ್ರು ನೆರಳು ಕೊಡ್ತೈತೆ ಸಾಕ್ಷಿ ಅದೇ. ಅವ್ರನ್ನ ನೆನ್ಸ್ಕೊಬೇಕು, ಯಾರು ಹಾಕಿದ್ರು ಅವ್ರನ್ನ ನೆನ್ಸ್ಕೊಂತಕ್ಕಂಥದ್ದು. ನಾವು ಯಾರಿಂದ ಸಹಾಯ ಕಾಣ್ತೀವಿ ಅವ್ರನ್ನ ನೆನ್ಸ್ಕೊಂತಕ್ಕಂಥದ್ದು ನಮ್ಮ ಹೃದಯದಲ್ಲಿ ಬರ್ಬೇಕು. ಯಾರೇ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಯಾರಿಂದ ಸಹಾಯ ಕಾಣ್ತೀವಿ ಆ ಸಹಾಯ ಮಾಡಿದವ್ರನ್ನ ನಾವು ಕೊನೆವರೆಗೂ ನೆನೆತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥದ್ದನ್ನ ಹೇಳಿ ಹೇಳಿ ಈ ಕಾರ್ಯಕ್ರಮ ಇನ್ನೂ ಮುಂದಿನ ದಿನದಲ್ಲಿ ಚೆನ್ನಾಗಿ ನಡೀಲಿ. ನಾಳೆ ಸಂಜೆ ನವರಾತ್ರಿ ಸರ್ಕಲ್ನಲ್ಲಿ ಸಂಕ್ರಾಂತಿ ಹಬ್ಬ ಹಬ್ಬದ ಜೊತೆಗೆ ಹಿಂದೂ ಮಹೋತ್ಸವ ಕಾರ್ಯಕ್ರಮವನ್ನ ಹಾಕೊಂಡಿದೆ. ಹಿಂದೂ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮನ ಹಾಕೊಂಡಿದೆ. ಬನ್ನಿ ಅಮ್ಮ, ಬನ್ನಿ. ಯಾತಕ್ಕೆ ಹಾಕೊಂಡಿದ್ದೀವಿ? ಇವತ್ತು ಬಂಗ್ಲಾ ಬಾಂಗ್ಲಾದಲ್ಲಿ ನಡೀತಕ್ಕಂಥ ಹಿಂದೂಗಳ ಕಗ್ಗೋಲೆ, ನಾವೆಲ್ಲರೂ ಒಂದಾಗ್ಬೇಕು ಅಂತಕ್ಕಂಥದ್ದೇ ಎಲ್ಲರ ಬಯಕೆ. ಇಲ್ಲಾಂದ್ರೆ ಮುಂದೊಂದಿನ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಇಂಡಿಯಾದಲ್ಲಿ ವಾಸ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಆಗೋದಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದ ಹಿಂದೂ ಮಹೋತ್ಸವ ಕಾರ್ಯಕ್ರಮವನ್ನ ಮುಂಚೆ ನಿಮ್ಮನ್ನೆಲ್ಲ ನನ್ನ ಮುಖಂಡರು, ನನ್ನ ಜೊತೆಗೆ ಎಲ್ಲ ಮುಖಂಡರುಗಳನ್ನು ಕರೆದು ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಪರಿಮಳ ನಗರದಲ್ಲಿ ಒಂದಿದೆ, ಮಾರಪ್ಪನ ಪಾಳ್ಯದಲ್ಲಿ ಎರಡು ಕಡೆ ಮೂರು ಮೂರು ಕಡೆ ಇದೆ. ಆ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಕುಟುಂಬ ಸಮೇತವಾಗಿ ಅದು ಓಟ್ಗೋಸ್ಕರ ಮಾಡ್ತಕ್ಕಂಥದ್ದಲ್ಲ, ಈ ಸಮಾಜ ಹಿಂದೂ ಸಮಾಜ ಉಳಿಬೇಕು, ಈ ಬಾಂಗ್ಲಾದಲ್ಲಿ ಏನಾಯ್ತಾ ಇದೆ ಅದನ್ನ ತಪ್ಪಿಸ್ಬೇಕು ಅಂತಕ್ಕಂಥ ರೀತಿ ನಾವೆಲ್ಲ ಇದು ಮಾಡ್ತಾ ಇರ್ತಕ್ಕಂಥದ್ದು. ನಾಳೆನೂ ಕಾರ್ಯಕ್ರಮಕ್ಕೂ ನಾವೆಲ್ಲ ಇನ್ನೇನು ಸಂಘಟನೆಗಳಿದ್ರೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ಹೇಳಿ, ಬಹುಶಃ ಇಪ್ಪತ್ನಾಲ್ಕನೇ ತಾರೀಕು ಕಾಮಾಕ್ಷಿಪಾಳ್ಯ ಕೆರೆ ಮೈದಾನದಲ್ಲಿದೆ. ಅವತ್ತೂ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಾನು ಎರಡು ದಿನ ಇದ್ದಂಗೆ ನಾನೇ ಖುದ್ದಾಗಿ ಫೋನ್ ಮಾಡ್ತೀನಿ. ಎಲ್ಲರೂ ಅವತ್ತು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಿ, ಇನ್ನ ಏನು ಕೆಲಸ ಕಾರ್ಯ ಆಗಬೇಕು ನನ್ನ ಕ್ಷೇತ್ರಕ್ಕೆ ಆಗಿದೆ, ಇನ್ನು ಉಳಿದಿರ್ತಕ್ಕಂಥವು ತಗೊಂಡಿದ್ದೀನಿ. ಬಹುಶಃ ಯುಗಾದಿ ಒಳಗಡೆ ಇವತ್ತು ಸಂಕ್ರಾಂತಿ ಸಡಗರ ಏನಿದೆ ಈ ಕ್ಷೇತ್ರದ ಈಗ ಹನ್ನೆರಡು ವಾರ್ಡು, ಹಳೆ ಏಳು ವಾರ್ಡು ಎಲ್ಲಾ ಕೆಲಸವನ್ನ ಬಹುಶಃ ಸಂಪೂರ್ಣವಾಗಿ ಮುಗಿತಾ ಇರ್ತಕ್ಕಂಥ ವಿಶ್ವಾಸ ನನಗಿದೆ. ಟೆಂಡರ್ಗಳಾಗಿದೆ, ವರ್ಕ್ ಆರ್ಡರ್ ಆಗಬೇಕು. ಇನ್ನು ಹದಿನೈದು ದಿನದಲ್ಲಿ ಎಲ್ಲೆಲ್ಲಿ ಟಾರ್ ಆಗಬೇಕು, ಎಲ್ಲೆಲ್ಲಿ ಮೋರಿ ಡಿಸಿಲ್ಟಿಂಗ್ ಮಾಡಬೇಕು, ಎಲ್ಲಿ ಪಾರ್ಕ್ನ ರಿಪೇರಿ ಮಾಡಬೇಕು, ಹೊಸದಾಗಿ ಲೈಟ್ ಹಾಕ್ತಕ್ಕಂಥದ್ದು, ಅದನ್ನು ಸಹ ಇನ್ನ ಹೊಸದಾಗಿ ಲೈಟ್ ಹಾಕ್ತಕ್ಕಂಥದ್ದು, ಈ ಹಳೆ ಲೈಟ್ ತೆಗೆದು ಹೊಸ ಹಾಕ್ತಕ್ಕಂಥದ್ದು ಅದು ಕಾಂಟ್ರಾಕ್ಟ್ ಆಗಿದೆ. ಅದನ್ನು ಒಂದೊಂದು ವಾರದಲ್ಲೇ ಒಂದೊಂದು ವಾರದಲ್ಲಿ ಮುಗಿಸಿ ಆ ಕೆಲಸನ ಮುಗಿಸ್ಕೊಡ್ತೀನಿ ಅಂತಕ್ಕಂಥದ್ದು. ಯುಗಾದಿ ಕೂಡ ನಮಗೆ ಹೊಸ ವರ್ಷದ ರೀತಿ ಯುಗಾದಿ ಬರ್ತಕ್ಕಂಥದ್ದು ಹೊಸ ವರ್ಷದ ರೀತಿ ಅಷ್ಟರೊಳಗಡೆ ಇಡೀ ಕ್ಷೇತ್ರದ ಕೆಲಸವನ್ನು ಬಹಳಷ್ಟು ಮುಗಿಸ್ಕೊಡ್ತೀನಿ ಅಂತಕ್ಕಂಥದ್ದು ಹೇಳಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಶುಭಾಶಯ ಕೋರಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸಂಕ್ರಾಂತಿ ಹಬ್ಬದ.